ಇದು Open Heart Kannada news channel. ತಾವೆಲ್ಲ ನೋಡ್ತಾ ಇದ್ದೀರಾ. ಇಲ್ಲಿ ಬಾಗಲಕೋಟೆಯಲ್ಲಿ ಲೋಕಸಭಾ ಕದನ, ಕಮಲ ಮತ್ತು ಹಸ್ತದ ಮಧ್ಯೆ ಗುದ್ದಾಟ. ನೋಡೋಣ ಈ ಗದ್ದೆಯ ಗುದ್ದಾಟದಲ್ಲಿ ಯಾರು ಮೇಲುಗೈ ಸಾಧಿಸ್ತಾರೆ. ಇವತ್ತು ಮತದಾನ ಬಹಳ ವಿಶೇಷವಾದಂಥ ಮತದಾನ, ಪ್ರತಿಯೊಬ್ಬರ ಹಕ್ಕು ಈ ಮತದಾನ. ಯಾಕಂದ್ರೆ ಇಲ್ಲಿ ಒಬ್ಬ ಅಭ್ಯರ್ಥಿಯ ವಿಶೇಷವಾದಂಥ ಜೀವನನ ಸೃಷ್ಟಿ ಮಾಡುವಂಥ ಈ ಒಂದು ಲೋಕಸಭಾ ಕದನ. ಇಂಥ ಒಂದು ಕದನದಲ್ಲಿ ಒಳ್ಳೆಯ ಅಭ್ಯರ್ಥಿಗೆ ಓಟನ್ನು ಹಾಕಿ ಅಂತ ಹೇಳುವ ನಿಟ್ಟಿನಲ್ಲಿ ಈ ಓಪನ್ ಹಾರ್ಟ್ ನ್ಯೂಸ್ ಚಾನೆಲ್ನ ನಿಮ್ಮ ಹತ್ರ ಬರ್ತಾ ಇದೆ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಸತತವಾಗಿ ನಾಲ್ಕು ಬಾರಿ ನಮ್ಮ ಪಿ ಸಿ ಗದ್ದಿಗೌಡರು ಆರಿಸಿ ಬಂದ್ದಾರೆ. ಈ ಬಾರಿಯೂ ಕೂಡ ಅವರ ಅಪೇಕ್ಷೆ ಬಹಳಷ್ಟು ಜನ ಮತದಾರರಿದೆ. ಅದರ ಅದಕ್ಕಾಗಿ ಕಾರ್ಯಕರ್ತರು ಸಿಕ್ಕಾಪಟ್ಟೆ ಓಡಾಟ ಮಾಡಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಪ್ರತಿ ಮನೆ ಮನೆಗಳು ಕೂಡ ತಾವು ಹೋಗಿದ್ದೀರಿ ಅಂತ ಗೊತ್ತಾಯಿತು. ಯಾಕಂದರೆ ಅದರಲ್ಲಿ ತಮ್ಮ ಪ್ರಮುಖ ಪಾತ್ರ ಇದೆ. ಹಾಗಾಗಿ ತಮ್ಮ ಅಭಿಪ್ರಾಯ ಏನಿದೆ, ಈಗ ಮುಂದಿನ ಗದ್ದುಗೆ ಏರ್ತಾರಾ ಅಥವಾ ಏನೋ ಸ್ವಲ್ಪ ತಟಸ್ಥ ಇದೆಯಾ, ಯಾವ ರೀತಿ ನಿಮ್ಮ ಒಂದು ಪ್ರಯತ್ನ ಇಲ್ಲಿ ಫಲ ಕೊಡುತ್ತೆ?
ನಮಸ್ಕಾರ. ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿರುವಂಥ ಪಿ ಸಿ ಗದ್ದಿಗೌಡ ಸರ್ ಅವರು ಈಗಾಗಲೇ ನಾಲ್ಕು ಬಾರಿ ಆಯ್ಕೆಯಾಗಿ ಐದನೇ ಬಾರಿಗೆ ಸದ್ಯಕ್ಕೆ ರಣಕಣದಲ್ಲಿದ್ದಾರೆ. ಅತಿ ಹೈಯೆಸ್ಟ್ ಲೀಡ್ಲಿಂದ ಈ ಸರಿನೂ ಕೂಡ ಗೆಲ್ತಾರೆ ಅನ್ನೋಂಥ ಭರವಸೆ ಐತಿ. ಇಷ್ಟ ಭರವಸೆ ಯಾಕೆ ಅಂತಂದ್ರೆ ಅವರೊಬ್ಬ ಅಜಾತ ಶತ್ರು, ಸೋಲಿಲ್ಲದ ಸರ್ದಾರ. ಯಾಕಂದ್ರೆ ಒಬ್ಬರಿಗೂ ಕೂಡ ಕೆಟ್ಟದ್ದನ್ನು ಬಯಸಿದಂಥ ವ್ಯಕ್ತಿ ಅಲ್ಲ, ಭಾಳ ಮೃದು ಸ್ವಭಾವದ ವ್ಯಕ್ತಿ, ಎಲ್ಲರ ಜೊತೆ ಒಳ್ಳೆಯ ಬಾಂಧವ್ಯ ಹೊಂದಿದಂಥ ವ್ಯಕ್ತಿ. ಹೀಗಾಗಿ ಅವರಿಗೆ ಜನ ಅವರನ್ನು ಆಯ್ಕೆ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ. ಅದರ ಜೊತೆಗೆ ಮೋದಿ ಅವರು ಮಾಡಿದಂಥ ಒಳ್ಳೊಳ್ಳೆ ಕೆಲಸಗಳು, ಈ ರಾಮ ಮಂದಿರ ವಿಷಯ ಆಗಿರ್ಬೋದು, ಎಲ್ಲ ನಮ್ಮ ಹಿಂದುತ್ವ ಒಟ್ಟು ಕಾರ್ಯಕರ್ತರು ಜಾಗೃತ ಆಗಿದ್ದಾರೆ. ಭಾಳ ಒಳ್ಳೆ ರೀತಿಯಿಂದ ಮತದಾನ ನಡೆದದ. ಅದೇ ಥರನಾಗಿ ಬಾಗಲಕೋಟೆ ನಗರದಲ್ಲಿ ಇವತ್ತಿರುವಂಥ ಒಂದೂರ ಒಂಬತ್ತು ಬೂತ್ಗಳಲ್ಲಿ ಭಾಳ ಅತ್ಯುತ್ತಮವಾದಂಥ ಮತದಾನ ನಡೆದದ. ಇಲ್ಲಿವರೆಗೆ ಶೇಕಡ ಹತ್ತು ಪರ್ಸೆಂಟ್ ಮತದಾನ ನಡೆದದ ಅನ್ನುವಂಥ ನಮಗೆ ಕಂಡು ಬಂದದ. ಕಾರ್ಯಕರ್ತರಲ್ಲಿ ಭಾಳ ಉತ್ಸಾಹ ಅದ, ಭಾಳ ಒಳ್ಳೆಯ ರೀತಿಯಿಂದ ಕಾರ್ಯಕರ್ತರು ಓಡಾಡ್ತಾ ಇದ್ದಾರೆ. ನಾನೇ ಪಿ ಸಿ ಗದ್ದೆಗೌಡರು ಗದ್ದಿಗೌಡರು, ನಾನೇ ನರೇಂದ್ರ ಮೋದಿ ಅಂತೇಳಿ ಪ್ರತಿಯೊಬ್ಬ ಕಾರ್ಯಕರ್ತರ ಮನಸ್ಸಿನಲ್ಲಿ ಅದ. ಎಲ್ಲರೂ ಯಾರೂ ಹೇಳೋದು ಬೇಕಾಗಿಲ್ಲ, ತಮ್ಮಷ್ಟಕ್ಕೆ ತಾವೇ ಸ್ವ ಇಚ್ಛೆಯಿಂದ ಕಾರ್ಯಕರ್ತರು ಕೆಲಸ ಮಾಡಕತ್ತಾರ. ತಮ್ಮ ಮೂಲಕ ಎಲ್ಲ ಕಾರ್ಯಕರ್ತರು ಕೂಡ ಧನ್ಯವಾದ ಹೇಳಕ್ಕೆ ನಾನು ಇಚ್ಛಪಡ್ತೀನಿ.
ಅಲ್ಲ ಸರ್, ಈ ಗ್ಯಾರಂಟಿ ಅಲೆಗಳ ಮಧ್ಯೆ ಇದು ಪಿ ಸಿ ಗದ್ದಿಗೌಡ ಕೆಲಸ ಆಗತ್ತಾ?
ಸರ್, ಗ್ಯಾರಂಟಿ ಅಲೆಗಳ ಕಾಂಗ್ರೆಸ್ಗೆ ಅಡ್ವರ್ಸ್ ಆಗ್ಯದ. ಯಾಕಂದ್ರೆ ನೂರು ಮಂದಿ ಒಳಗೆ ಮೂರು ಮಂದಿಗೆ ಮಾತ್ರ ಗ್ಯಾರಂಟಿ ಸಿಕ್ಕದ. ಯಾಕೆ ಗ್ಯಾರಂಟಿ ಯೋಜನೆಯನ್ನು ತೊಗೊಂಡವರು ಮೂರು ಮಂದಿ ಮಾತ್ರ ಅವ್ರ ಪರವಾಗಿರ್ಬೋದು, ಇನ್ನು ಉಳಿದಂಥ ತೊಂಬತ್ತೇಳು ಪರ್ಸೆಂಟೇಜ್ ಜನ ನಮ್ಮ ಜೊತೆ ಇರ್ತಾರೆ. ಇದು ನಮಗೆ ಬಲವಾದಂಥ ನಂಬಿಕೆ. ಯಾಕಂದ್ರೆ ನಾವು ಮನೆ ಮನೆ ಅಡ್ಡಾಡಿ ಸರ್ವೆ ಮಾಡಿದಾಗ ನಮಗೆ ಗೊತ್ತಾದಂಥದ್ದು ನೂರರಲ್ಲಿ ಮೂರು ಮಂದಿಗೆ ಮಾತ್ರ ಆ ಒಂದು ಸ್ಪೆಷಲಿಟಿ ಸಿಕ್ಕದ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ಯದ.
ಹೌದು, ಗದ್ದಿಗೌಡರು ನಾಲ್ಕು ಬಾರಿ ಆರಿಸಿ ಬಂದ್ರೂ ಮತದಾರರಿಗೆ ಅಥವಾ ಕಾರ್ಯಕರ್ತರಿಗೆ ಯಾವುದೇ ಸ್ಪಂದನೆ ನೀಡಿಲ್ಲ ಅಂತ ಒಂದು ಊಹಾಪೆಗಳಿದೆ.
ಸರ್, ಅವ್ರ ಸ್ಪಂದನೆ ನೀಡದೇ ಇದ್ರೆ ನಾಲ್ಕು ಬಾರಿ ಎಂ ಪಿ ಹೆಂಗೆ ಆಗ್ತಿದ್ರು ಸರ್?
ಅದಕ್ಕೆ
ಈ ಸಾರಿ ಮತ್ತು ಎರಡು ಲಕ್ಷ ಲೀಡ್ಲಿಂದ ಎಲ್ಲ ಅಲ್ಲ ಅಲ್ಲ ಅದನ್ನು ಒಪ್ಕೋತೀವಿ ನಾವು, ಮೋದಿಯವ್ರು ಅಲ್ಲೇ ಇರ್ಬೋದು, ಆದರೂ ಕೂಡ ಜನ ಏನು ದೊಡ್ಡರಲ್ಲ.
ಅದು ಮೋದಿ ಮೋದಿಯವರ ಅಲೆ ಅಲೆ ಅಲೆಯಲ್ಲಿ ಆಗಿರ್ಬೋದು ಅಂತ.
ಜನ ದಡ್ಡಲ್ಲ, ಬಾಗಲಕೋಟೆ ಲೋಕಸಭಾ ಜನತೆ ದಡ್ರೇನಲ್ಲ. ಒಬ್ಬ ವ್ಯಕ್ತಿನ ಯಾವ ರೀತಿ ಆಯ್ಕೆ ಮಾಡ್ಬೇಕು ಅನ್ನೋಂಥ ಬಾಗಲಕೋಟೆ ಜನತೆ ಗೊತ್ತದ. ಆ ರೀತಿಯಾಗಿ ನಾವು ಒಂದು ಒಳ್ಳೆಯ ವ್ಯಕ್ತಿನ ಆಯ್ಕೆ ಮಾಡ್ತಾ ಇದ್ದಾರೆ. ಅವರು ಏನೋ ಕೆಲಸಗಳನ್ನು ಮಾಡಿದ್ರೆ ಪ್ರಚಾರ ಗಿಟ್ಟಿಸ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಯಾವ ವ್ಯಕ್ತಿನೂ ಕೂಡ ಅವರು ಪ್ರಚಾರ ಬೇಕಾಗಿಲ್ಲ. ಕೆಲವೊಬ್ಬರು ನಾಲ್ಕನೇ ಕೆಲಸ ಮಾಡಿ ಬಾರನೇ ಪ್ರಚಾರ ತಗೋತಾರೆ ಕಾಂಗ್ರೆಸ್ನವರು. ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳ್ತಾರೆ. ಯುವ ನಿಧಿ ಅನ್ನುವಂಥ ಒಂದು ಯೋಜನೆ ತಂದೀವಿ ಅಂತ ಹೇಳ್ತಾರೆ. ಎಲ್ಲಿ ಯುವ ನಿಧಿ, ಯಾವ ಡಿಗ್ರಿ ಆದಂಥ ಹುಡುಗರಿಗೆ ಯುವ ನಿಧಿ ಸಿಕ್ಕತ್ತೆ ಇಲ್ಲಿವರೆಗೆ ಹೇಳ್ಬೇಕು ಅವರು. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಾಸ್ ಆದಂಥ ಅವರಿಗೆ ಕೊಡ್ತಾರಂತ, ಇನ್ನಾದ್ರೂ ಒಬ್ರಿಗೆ ಯಾರು ಕೊಟ್ಟಾರ? ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಹಿಂದಿರುವಂಥ ವಿದ್ಯಾರ್ಥಿಗಳು ಯುವ ನಿಧಿ ಒಳಗೆ ಬರಲ್ವಾ? ಯಾಕೆ ಬರಂಗಿಲ್ಲ? ಇಂಥವೆಲ್ಲ ಅಡ್ವರ್ಸ್ಗಳಿದಾವೆ. ಆ ರೀತಿಯಾಗಿ ಈ ಕಾಂಗ್ರೆಸ್ಸಿನ ಒಂದು ಗ್ಯಾರಂಟಿಗಳೆಲ್ಲ ವಿಫಲತೆಗೊಂಡಿದ್ದಾವೆ. ಎಲ್ಲ ಜನರಿಗೂ ಕೂಡ ಗೊತ್ತಾಗ್ಯದ. ಇಲ್ಲಿ ಬಿ ಜೆ ಪಿ ಒಳಗೆ ಗ್ಯಾರಂಟಿನ ನರೇಂದ್ರ ಮೋದಿ, ನರೇಂದ್ರ ಮೋದಿನೇ ಗ್ಯಾರಂಟಿ.
ಅಲ್ಲ ಸರ್, ಈಗ ಮಹಿಳಾ ಮಹಿಳೆ ಏನು ಮತದಾರರಿದ್ದಾರೆ, ಆಲ್ಮೋಸ್ಟ್ ಯಾರು ಕೇಳಿದ್ರು ನಾವು ಕಾಂಗ್ರೆಸ್ ಓಟ್ ಹಾಕ್ತೀವಿ, ನಮಗೆ ಅದರಿಂದ ಭಾಳ ಬೆನಿಫಿಟ್ ಆಗಿದೆ, ಮುಂದಿನ ಮುಂದಿನ ಲೋಕಸಭೆಯಲ್ಲಿ ನಾವು ಗೆದ್ದರೆ ಒಂದು ಲಕ್ಷ ಮನೆ ಮನೆ ಕೊಡ್ತೀವಿ ಅಂತಿದೆಯಲ್ಲ, ಅದ್ರ ಬಗ್ಗೆ ತಮ್ಮದೇನ?
ಸರ್, ತಮಗೆ ತಮಗೆ ಸುಳ್ಳು ಎಲ್ಲ ಸುಳ್ಳು ಸರ್. ಎಲ್ಲಿಂದ ಕೊಡ್ತಾರೆ ಸರ್? ಮನೆ ಮನೆ ಒಂದು ಲಕ್ಷ ಕೊಡ್ತಾರಲ್ಲ. ಬಜೆಟ್ನಲ್ಲಿರೋ ಬಜೆಟ್ ಬಜೆಟ್ ಮಂಡನೆ ಏನು ಮಾಡ್ತಾರಲ್ಲ, ಅದಕ್ಕಿಂತ ನಾಲ್ಕು ಪಟ್ಟು ಹೆಚ್ಚಿಗೆ ಇವರು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಬಜೆಟ್ ಮಂಡನೆ ಮೊತ್ತ ಎಷ್ಟು, ಇವರು ಆಶ್ವಾಸನೆ ಕೊಡ್ತಾ ಇರುವಂಥ ಮೊತ್ತ ಎಷ್ಟು, ಒಮ್ಮೆ ಅವರು ಅದನ್ನು ವಿಚಾರ ಮಾಡಲಿ. ನೀವು ಕೂಡ ಅವರಿಗೆ ಕ್ವಶನ್ ಹಾಕಬೇಕು. ಬಜೆಟಲ್ಲಿರುವಂಥ ಮೊತ್ತ ಎಷ್ಟು, ನೀವು ಇದೇನೋ ಒಂದು ಲಕ್ಷ ಪ್ರತಿ ಮಹಿಳೆ ಕೊಡ್ತೀನಿ ಅಂದರೆ ಇದ್ರ ಮೊತ್ತ ಎಷ್ಟು, ಇದು ಯಾವ ರೀತಿ ನೀವು ಮಾಡ್ತೀರಿ ಅನ್ನುವಂಥದ್ದನ್ನು ನೀವು ಮಾಧ್ಯಮ ಮಿತ್ರರು ಅವ್ರಿಗೆ ಕೇಳಬೇಕು.
ಅಲ್ಲ ಸರ್, ಈಗ ಈಗ ಬಿ ಜೆ ಪಿ ಕಾರ್ಯಕರ್ತರಾಗಿರ್ಬೋದು, ಬಿ ಜೆ ಪಿ ಒಡೆತನದವರಾಗಿರ್ಬೋದು, ಕಾಂಗ್ರೆಸ್ ಯಾವುದು ಗ್ಯಾರಂಟಿ ತೊಗೊಂಡೇ ಇಲ್ವಾ?
ತೊಂದಿರ್ಬೋದು, ತಪ್ಪೇನಿದೆ. ಅವ್ರ ಮನೆಯಿಂದ ಕೊಡ್ತಾರನ, ಸರ್ಕಾರದ ದುಡ್ಡನ್ನು ಅವ್ರು ಬಳಸಿ ಕೊಡಾಕತ್ತಾರ.
ಅಲ್ಲ ಅವರು
ಈಗ ಹೆಂಗೆ ಎಸ್ ಸಿ ಎಸ್ ಟಿ ಜನಾಂಗದ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ಏನು ಎತ್ತ ಹಾಕಿ ಬಡದ್ರಲ್ಲ, ಬಾಗಲಕೋಟೆ ಬಿ ಟಿ ಡಿ ಒಳಗಿರುವಂಥ ಮುನ್ನೂರ ಎಂಬತ್ನಾಲ್ಕು ಕೋಟಿನ ಎತ್ತಕ್ಕೆ ಬಡದ್ರಲ್ಲ, ಸರ್ಕಾರದ ರೊಕ್ಕನ ಮಕ್ಕ ಮನೆ ಮನೆ ಕೊಡಾಕತ್ತಾರ, ಜನಗಳು ತೊಗೊಳಕತ್ತಾರ. ಬಿ ಜೆ ಪಿಯವರು ತೊಗೊಂಡಾರ, ಕಾಂಗ್ರೆಸ್ನವ್ರು ತೊಗೊಂಡಾರ.
ಅಲ್ಲ ಸರ್, ಅದು ಬೇಡ ಅಂತ ಕ್ಯಾನ್ಸಲ್ ಮಾಡ್ಬೋದಾಯ್ತಾ? ನಮ್ಗೆ ಬೇಕಾಗಿಲ್ಲ ಅಂತ ಕಳಿಸ್ಬೋದಾಗಿತ್ತಲ್ಲ, ವಾಪಸ್ ಕಳಿಸ್ಬೋದು.
ಯಾಕೆ ಸರ್? ಇವ್ರನ್ನ ಮನೆ ಅವ್ರ ಮನೆಯಿಂದ, ಕಾಂಗ್ರೆಸ್ಸಿನ ಮನೆಯಿಂದ ಬಂದು ನಾವು ಕ್ಯಾನ್ಸಲ್ ಮಾಡ್ತಿದ್ವಿ. ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರದ ಅಂತ ನಾವು ತೊಗೋತೀವಿ, ನಮ್ಮದು ಆಸ್ತಿ ನಾವು ತೊಗೊಳಕತ್ತೀವಿ, ಕೊಡಾಕತ್ತಾರ.
ಹ್ಞೂ
ಯಾವುದೇ ಒಂದು ಮಾರ್ಗ ಕೊಡಾಕತ್ತಾರ. ನಮ್ಮ ಜನನೂ ತೊಗೊಂಡಿರ್ಬೋದು, ಅವ್ರ ಜನನೂ ತೊಗೊಂಡಿರ್ಬೋದು. ಬೇಡ ಅಂತ ನಾವ್ಯಾಕೆ ಅನ್ನೋಣ ಸರ್, ನಮ್ಮ ಅಮೌಂಟ್ ಅದು. ನಮ್ಮದೇ ಒಂದು ಜಾಗದಿಂದ ಕಿತ್ತು ಇನ್ನೊಂದು ಜಾಗ ಕೊಟ್ಟಾರ ಅವ್ರು. ಇಷ್ಟೇ ನಮ್ಗೆ ಗೊತ್ತಿರೋ ಪ್ರಕಾರ ನಾನು ಹೇಳ್ತಾ ಇದ್ದೀನಿ. ಇದು ಭಾಳ ದಿವಸ ನಡೆಯೋಳಗೆ ನಡೆಯಂಗಿಲ್ಲ. ಜನನೂ ಇದನ್ನು ಇಷ್ಟಪಡಲ್ಲ, ಜನನೂ ಇದನ್ನು ಇಷ್ಟಪಡಲ್ಲ.
ಹಾಗೆ ತಮ್ಮ ಹೆಸರು ಸರ್?
ಸರ್, ನಾನು ರಾಜು ನಾಯ್ಕರಂತೆ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಕತ್ತೀನಿ. ನಮಸ್ಕಾರ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಈ ಬಾರಿಯ ಒಂದು ಲೋಕಸಭಾ ಕದನ ಈ ಬಿರಿ ಬಿರಿ ಬಿಸಿಲಿನಲ್ಲಿ ಬಹಳಷ್ಟು ತಾಪಮಾನ ಹೆಚ್ಚಿದ್ರೂ ಕೂಡ ಮತದಾನ ಬಹಳ ಸರಳವಾಗಿ ಆಗ್ತಾ ಇದೆ. ಹಾಗಾಗಿ ಈ ಬಾರಿ ಮೋದಿಗೆ ಗ್ಯಾರಂಟಿ ವರ್ಕೌಟ್ ಆಗುತ್ತಾ ಅಥವಾ ಕಾಂಗ್ರೆಸ್ ಗ್ಯಾರಂಟಿ ವರ್ಕೌಟ್ ಆಗುತ್ತಾ? ಯಾಕಂದರೆ ಬಹಳಷ್ಟು ಜನ ಹೆಣ್ಮಕ್ಳು ಕೇಳಿದಾಗ ಕಾಂಗ್ರೆಸ್ ಗ್ಯಾರಂಟಿನೇ ಅಂತ ಹೇಳ್ತಾ ಇದ್ದಾರೆ. ಆದರೆ ಎಷ್ಟೋ ಜನ ಮತ್ತೆ ಕೇಳಿದಾಗ ಕಾಂಗ್ರೆಸ್ ಗ್ಯಾರಂಟಿ ನಮಗೆ ವರ್ಕೌಟ್ ಆಗ್ತಾ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಅಭಿಪ್ರಾಯಗಳೇನು ಅಂತ ಸ್ವಲ್ಪ ಹೇಳ್ಬೋದು.
ಭಾರತ ದೇಶದ ಪ್ರಜ್ಞಾವಂತ ಮತದಾರ ಪ್ರಭುಗಳು ಭಾಳಷ್ಟು ದೂರದ ಚಿಂತನೆ ವಿಚಾರ ಇಟ್ಟುಕೊಂಡು ಮತದಾನ ಮಾಡ್ತಾ ಇದ್ದಾರೆ.
ದೇಶದ ಭವಿಷ್ಯದಗೋಸ್ಕರ, ಜನರ ಜೀವನಗೋಸ್ಕರ ಸುಗಮವಾಗಿ, ಸರಳವಾಗಿ, ಸುಲಲಿತವಾಗಿ ನಾವೆಲ್ಲ ಬದುಕಬೇಕು, ಬಾಳಿ ಬದುಕಬೇಕು ಮತ್ತು ಜಾತ್ಯತೀತ ರಾಷ್ಟ್ರ ಜಾತ್ಯತೀತವಾಗಿರಬೇಕು. ನಾವು ಹಿಂದೂ, ಮುಸ್ಲಿಂ, ರಾಮ ಮಂದಿರ, ಬಾಬ್ರಿ ಮಸೀದಿ ಇವೆಲ್ಲನೂ ಜನರಿಗೆ ಬೇಕಾಗಿಲ್ಲ. ಜನರಿಗೆ ಎರಡು ಹೊತ್ತು ಊಟ ಬೇಕು, ನೆಮ್ಮದಿ ಬದುಕಬೇಕು, ಉದ್ಯೋಗ ಬೇಕು. ಆ ನಿಟ್ಟಿನಲ್ಲಿ ದೇಶದ ದೂರದೃಷ್ಟಿ ಚಿಂತನೆ ಇಟ್ಟುಕೊಂಡಂಥ ಪಕ್ಷ ಯಾವ್ದಾರು ಇದ್ದರೆ ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಆ ನಿಟ್ಟಿನಲ್ಲಿ ಜನತೆ ನಮ್ಮ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಏನು ಐದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ, ಆ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಸಾಮಾನ್ಯ ವ್ಯಕ್ತಿಗೂ ಮತ್ತು ಮಹಿಳೆಯರಿಗೆ ಅದು ತಲುಪಿದೆ. ಗೃಹಲಕ್ಷ್ಮಿ ಇರ್ಬೋದು, ವಿದ್ಯುತ್ ಫ್ರೀ ಇರ್ಬೋದು, ಬಸ್ ಫ್ರೀ ಇರ್ಬೋದು, ಎರಡು ಸಾವಿರ ರೂಪಾಯಿ ಇರ್ಬೋದು, ಹತ್ತು ಕೆ ಜಿ ಅಕ್ಕಿ ಇರ್ಬೋದು, ಇವೆಲ್ಲ ಜನರಿಗೆ ಬೇಕಾಗಿರ್ತಕ್ಕಂಥದ್ದು, ಎಲ್ಲರಿಗೂ ತಲುಪಿದೆ.
ಸರ್, ಅದು ಎಲ್ಲರಿಗೂ ಎಲ್ಲರಿಗೂ ತಲುಪಿಲ್ಲ ಅಂತ ಹೇಳ್ತಾ ಇದಾರೆ.
ಅದು ಯಾರು ತಲುಪಿಲ್ಲ ಅಂತ ಹೇಳ್ತಾ ಇದ್ದಾರೆ ಬಿ ಜೆ ಪಿಯವರು ಮಾಡ್ತಿರ್ತಕ್ಕಂಥ ಕುತಂತ್ರ ಷಡ್ಯಂತ್ರ, ಪಕ್ಷದ ಸರ್ಕಾರ ಹೆಸರು ಕೆಡಿಸ್ಲಿಕ್ಕೆ.
ಬಹಳಷ್ಟು ಜನ
ನೀವು ಪ್ರತಿಯೊಂದು ಮನೆ ಅಂಕಿ ಸಂಖ್ಯೆ ತಗೊಳ್ರಿ, ಎಷ್ಟು ರೇಷನ್ ಕಾರ್ಡ್ ಇದೆ, ಎಷ್ಟು ಬಿ ಪಿ ಎಲ್ ಇದ್ದಾರೆ, ಎ ಪಿ ಎಲ್ ಇದ್ದಾರೆ, ಪ್ರತಿಯೊಂದು ಹೆಣ್ಮಕ್ಳು ಕೂಡ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ, ಮೇಲು ಕೀಳು ಇಲ್ಲದೆ ಎಲ್ಲ ಜನರವರೆಗೂ ಎರಡು ಸಾವಿರ ರೂಪಾಯಿ ಹಣ ಮುಟ್ತಾ ಇದೆ ಮತ್ತು ಅವರಿಗೆ ಮೂಲ ಸೌಕರ್ಯ ಅದು.
ಸರ್, ಅದು ಅದರಿಂದ ಅದರಿಂದ ನಿರುದ್ಯೋಗ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಿರುದ್ಯೋಗ ಜಾಸ್ತಿ ಆಗ್ತಾಯಿಲ್ಲ, ನಿರುದ್ಯೋಗಿ ಯುವಕರಿಗೂ ಕೂಡ ನರೇಗಾ ಯೋಜನೆ ಅಡಿ ಮತ್ತು ಮತ್ತು ಪ್ರಧಾನಮಂತ್ರಿ ಉದ್ಯೋಗ ಖಾತ್ರಿ ಯೋಜನೆ ಅಡಿ ಕೆಲಸ ಕೂಡ ಸಿಗ್ತಾ ಇದೆ.
ಅಲ್ಲ ಸರ್, ಅದು ಅದರ ಅದ್ರ ಬದಲು ಯಾವ್ದಾದ್ರು ಫ್ಯಾಕ್ಟ್ರಿಗಳು ಓಪನ್ ಮಾಡಿಸಿದ್ರೆ ಹುಡುಗರಿಗೆ ಕೆಲಸ ಸಿಕ್ತಿತ್ತು.
ಹಾಂ, ಅದನ್ನೇ ಕೇಳ್ತಾ ಇದ್ದೀವಿ ನರೇಂದ್ರ ಮೋದಿ, ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಈ ದೇಶಕ್ಕೆ ಕೊಟ್ಟ ಕೊಡುಗೆ ಏನು? ಭಾರತ ದೇಶದಲ್ಲಿ ಎಂದು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಸರ್ಕಾರ ರಚನೆ ಮಾಡ್ತು, ಅವತ್ತಿಂದ ಇವತ್ತಿವರೆಗೂ ಸರ್ಕಾರ ರಚನೆ ಮಾಡಿದ ಮೇಲೆ ದೊಡ್ಡ ದೊಡ್ಡ ಉದ್ಯಮ ಕಾರ್ಖಾನೆ ಇರ್ಬೋದು, ಫ್ಯಾಕ್ಟ್ರಿ ಇರ್ಬೋದು, ಡ್ಯಾಮ್ ಇರ್ಬೋದು, ರಸ್ತೆ ಇರ್ಬೋದು, ವಿಶ್ವವಿದ್ಯಾಲಯ ಇರ್ಬೋದು, ಇವೆಲ್ಲ ಸ್ಥಾಪನೆ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಸರ್ಕಾರ. ಈ ಪುಣ್ಯಾತ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಹತ್ತು ವರ್ಷ ಆದಮೇಲೆ ಇವೆಲ್ಲ ಕಾರ್ಖಾನೆಗಳು ಮತ್ತು ಉದ್ಯೋಗಸ್ಥರು ಎಲ್ಲ ಮಾರಾಟ ಮಾಡಿದ್ದಾನೆ. ಯಾರು ಉದ್ಯೋಗ ಮಾಡ್ಕೊಂಡು ತಿಂತಾ ಇದ್ರು ಅವರೆಲ್ಲ ನಿರುದ್ಯೋಗ ಮಾಡಿದ್ದಾನೆ. ಮತ್ತು ಯಾರು ಆ ಫ್ಯಾಕ್ಟ್ರಿಯಲ್ಲಿ ನೌಕರಿ ಮಾಡ್ತೀವಿ ಅವರೆಲ್ಲ ಬೀದಿ ಬಂದಿದ್ದಾರೆ. ಎಲ್ಲ ಒಳ್ಳೊಳ್ಳೆ ಕಂಪನಿಗಳನ್ನೆಲ್ಲ ಧೀರುಭಾಯಿ ಮತ್ತು ನೀರವ್ ಮೋದಿ, ಚೌಕಿದಾರ್ ಇಂಥವ್ರಿಗೆಲ್ಲ ಮಾರಾಟ ಮಾಡಿದ್ದಾನೆ. ದೇಶನ ಯಾರು ಸಂಪತ್ತು ಅವ್ರು ಅವ್ರು ಹಾಂ ಹ್ಞೂ
ಸರ್, ಅದು ಅದರಿಂದ ಇಲ್ಲ, ಅದರಿಂದ ಅವ್ರೇನು ಹೇಳ್ತಾರೆ, ಸಿಕ್ಕಾಪಟ್ಟೆ ಜನ ಕೆಲಸ ಕೊಡೋದಕ್ಕೆ ಭಾಳಷ್ಟು ಜನ ನಾಲ್ಕು ಜನ ಮಾಡೋ ಕೆಲಸ ನಲ್ವತ್ತು ಜನ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಅವ್ರು.
ಹ್ಞೂ ಮಾಡ್ತಾ ಇದ್ದಾರೆ. ಮತ್ತು ಆ ಜನ ಎಲ್ಲಿ ಹೋಗ್ಬೇಕು?
ಅವ್ರು ಬೇರೆ ಕೆಲಸ ಮಾಡ್ಕೊಡ್ರಿ,
ಅವ್ರಿಗೆಲ್ಲೇ ನೀವು ಬೇರೆ ರಾಷ್ಟ್ರಕ್ಕೆ ಅಮೇರಿಕಾ ಅಥವಾ ಫ್ರಾನ್ಸು, ಇಟ್ಲಿ ಎಲ್ಲರೂ ಕಳಿಸ್ತೀರಾ, ಅವ್ರಿಗೇನು ಉದ್ಯೋಗ ಕೊಡ್ತೀರಾ?
ಅವರು ಬೇರೆ ಉದ್ಯೋಗ ಮಾಡಲಿ, ಅವರು ಖಾಸಗಿ ಮಾಡಲಿ ಅಂತ.
ಎಲ್ಲಿ ಉದ್ಯೋಗ ಏನೈತಿ? ಉದ್ಯೋಗನ ಇದ್ದ ಉದ್ಯೋಗನ ಕಸ್ಕೊಂಡಾಗ ಎಲ್ಲಿ ಐತಿ ನೀವು ಪಕೋಡ ಮ ಉದ್ಯೋಗವಂತ ವಿದ್ಯಾವಂತ ಯುವಕರಿಗೆ ಯುವತಿಯರಿಗೆ ನೀವು ಅವ್ರಿಗೆ ಉದ್ಯೋಗ ಉದ್ಯೋಗ ಕೊಡೋ ಬದಲ ಪಕೋಡ ಮಾರ್ರಿ, ನೀವೆಲ್ಲ ಏನೈತಿ ಚಾಯ್ ಮಾರ್ರಿ, ಇವೆಲ್ಲ ಹೇಳುವಂಥದ್ದು ಒಬ್ಬ ಪ್ರಧಾನಮಂತ್ರಿ ಯೋಗ್ಯನ ಅಂತಂತಕ್ಕಂಥದ್ದು ನಂದು.
ಸರ್, ಈಗ ಪಕೋಡ ಮಾರೋದಾಯ್ತು, ಚಾ ಮಾರೋದು ಅದು ಕೂಡ ಉದ್ಯೋಗನೇ. ಅದು ಯಾವ್ದು ಅದು ಕೂಡ ಕೀಳಾಗಿ ನೋಡಬಾರ್ದು ನಾವು.
ಉದ್ಯೋಗ ಅದು ಕೀಳ ನೋಡ್ತಾ ಇಲ್ಲ,
ಯಾಕೆ ಹೇಳ್ರಿ? ಯಾಕಂದ್ರೆ ಒಬ್ಬ ನೌಕರರಿಗಿಂತ ಜಾಸ್ತಿ ದುಡಿಬೋದು ಅದನ್ನ. ಹಾಂ
ದುಡಿಬಹುದು, ಅದು ಎಲ್ಲರೂ ಮಾಡಕ್ ಸಾಧ್ಯ ಇಲ್ಲಲ್ಲ.
ವಿದ್ಯಾವಂತರು ಅವ್ರ ವಿದ್ಯೆನ ಕಲೀರುವಂಥ ಉದ್ದೇಶನು ಸಾಲ ಸೋಲ ಮಾಡಿ ತಂದೆ ತಾಯಿ ಮಕ್ಕಳನ್ನ ಕಲಿಸ್ತಾರೆ. ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಡಿಪ್ಲೊಮಾ ಆಗಬೇಕು, ಏನೋ ಅಂತ ಕನಸು ಕಟ್ಕೊಂಡು ಕಲ್ತಿರ್ತಾರೆ. ಅವ್ರ ಪರಿಸ್ಥಿತಿ ಏನು? ಇದ್ದ ಉದ್ಯೋಗನ ಕಸ್ಕೊಂಡ್ರಿ, ಉದ್ಯೋಗ ಮಾಡ್ತಿರ್ತಕ್ಕಂಥ ನೌಕರ ನೌಕರ ಮನೆಗೆ ಕಳಿಸ್ಕೊಂಸಿರಿ. ಮತ್ತು ಇವರಿಗೆಲ್ಲ ಉದ್ಯೋಗ ಎರಡು ಕೋಟಿ ಉದ್ಯೋಗ ಕೊಡ್ತೀವಿ ವರ್ಷಕ್ಕೆ ಅಂತ ಎಲ್ಲಿ ಕೊಟ್ರಿ? ಹತ್ತು ವರ್ಷದ ಕಳೆದ ಹತ್ತು ಎಲ್ಲಿ ಉದ್ಯೋಗ ಕೊಟ್ರಿ?
ನೀವು ಮುಂದೆ ಮುಂದೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಿ ಕೊಡ್ತೀರಿ? ನೀವೆಲ್ಲ ದೇಶನ ಮಾರಾಟ ಮಾಡಿ ಕೊಳ್ಳೆ ಹೊಡೆದು ಎಲ್ಲರಿಗೂ ಥಾಲಿ ಬಜಾವ್ ಅವ್ರ ಚಮಚ ಬಜಾವ್ ಘಂಟಿ ಬಜಾವ್ ಏಜ್ ಬಜಾವ್ ಮೈ ಜಾತೋ ದಸ್ ಸಾಲ್ ಕೆ ಬಾದ್ ತುಮ್ ಮೇರೆ ನಾಮ್ ಸೆ ಘಂಟಿ ಅವ್ರ ತಾಲೆ ಬಜಾತಿರೋ ಬೋಲ್ಕೆ ಅಂತ ಹೇಳಿ ಈ ಕೆಲಸ ಮಾಡೋಗಿದ್ದಾನೆ. ಇದರಿಂದ ಹೊಟ್ಟೆ ತುಂಬುವುದಿಲ್ಲ, ದೇಶ ಜನ ದೇಶದ ಆರ್ಥಿಕತೆ ಮುಂದುವರಿಯುವುದಿಲ್ಲ. ಆ ಉದ್ದೇಶದ ಆ ಉದ್ದೇಶದಿಂದ ಜನ ತೀರ್ಮಾನ ಮಾಡಿದ್ದಾರೆ. ಯಾವುದೇ ಪರಿಸ್ಥಿತಿ ಒಳಗಡೆ ಈ ಭಾರತ ದೇಶದೊಳಗಡೆ ನಾವೆಲ್ಲ ನೆಮ್ಮದಿಯಿಂದ ಸುಶಿಕ್ತವಾಗಿ ಶಾಂತಿಯಿಂದ ಬಾಳಿ ಬದುಕಬೇಕು, ನಾವು ಉದ್ಯೋಗಸ್ಥರಾಗಿರ್ಬೇಕಾದ್ರೆ ಅದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಸರ್ಕಾರ ಬರಬೇಕಂತಕ್ಕಂಥ ಜನರ ಒಂದು ಏನು ಇಚ್ಛೆ ಮತ್ತು ಅವ್ರ ಅಭಿಲಾಷೆ.
ಹೌದು ಸರ್, ಈಗ ನೀವು ಇಷ್ಟೆಲ್ಲ ಹೇಳ್ತೀರಿ, ನಿಮ್ಮ ಭಾರತದ ಪ್ರಧಾನಿ ಯಾರಾಗಬೇಕು ನಿಮ್ಮ ಪಕ್ಷದಲ್ಲಿ ಅಂತ?
ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ನಮ್ಮಲ್ಲಿ ಯಾರು ಇವರೇ ಅಂತಿಲ್ಲ, ಏಕಪಕ್ಷೀಯ ನಿರ್ಣಯ. ನೋಡಿ, ಒಬ್ಬ ಭಾರತ ದೇಶ ಪ್ರಧಾನಿ ಸುಮಾರು ನಲವತ್ತರಿಂದ ಮೇಲ್ಪಟ್ಟು ಕೇಂದ್ರ ಸರ್ಕಾರದ ಮಂತ್ರಿಗಳಿದ್ದಾರೆ. ಅವ್ರು ಯಾವ ಮಂತ್ರಿಗಳು ಯಾವ್ಯಾವ ಖಾತೆಯಲ್ಲಿದ್ದಾರೆ, ಅವ್ರು ಯಾವ ಖಾತ್ರಿ ಯೋಜನೆಯನ್ನು ಸರ್ಕಾರ ಸಾರ್ವಜನಿಕ ಕೊಟ್ಟಿದೆ ಅಂತಕ್ಕಂಥ ಒಬ್ಬರ ಹೆಸರು ಗೊತ್ತಿಲ್ಲ. ಎಲ್ಲ ನಾನೊಬ್ಬನೇ, ಮೈ ಏಕಿ ಚೌಕಿದಾರ್, ಮೈ ಅಕೇಲ ಒನ್ ಮ್ಯಾನ್ ಆರ್ಮಿ. ಅದು ಆ ರೀತಿ ಅಲ್ಲ, ಎಲ್ಲರನ್ನೂ ಹಂಚ್ಕೊಂಡು ಮಾಡ್ಬೇಕು. ನಮ್ಮ ಪಕ್ಷ ಹಂಗಿಲ್ಲ.
ಸರ್, ಈಗ ಅವ್ರು ನಾಲ್ಕು ನಾಲ್ಕುನೂರು ಸೀಟ್ ಬರ್ತಂತ ಹೇಳ್ತಾರೆ.
ಯಾರನ್ನು ಪ್ರಧಾನಮಂತ್ರಿ ಹ್ಞೂ
ಈಗ ಅವರು ಕಾನ್ಫಿಡೆಂಟಾಗಿ ನಾಲ್ಕುನೂರು ಸೀಟ್ ನಮ್ಗೆ ಬರುತ್ತೆ ಅಂತ ಹೇಳ್ತಾರೆ ಈಗ ಅವರು.
ಅವರ ಒಂದು ಏನದ ಹುಸಿ ಭರವಸೆ, ನಂಬಿಕೆ. ಅವರೆಲ್ಲ ಇ ವಿ ಎಮ್ ಮಿಷನ್ ಏನು ಹ್ಯಾಕ್ ಮಾಡಿದ್ದಾರೆ, ಅವೆಲ್ಲ ತಮ್ಮ ಕ ಅಧಿಕಾರ ವ್ಯಾಪ್ತಿಯೊಳಗಡೆ ಏನು ಅಧಿಕಾರ ದುರುಪಯೋಗ ತೊಗೋಬೇಕು ಅದನ್ನು ತೊಗೊಂಡು ಮತದಾನನ ಮತದಾರ ಮತಗಳನ್ನು ಅವ್ರು ತಮ್ಮ ಹತ್ರ ಸೆಳ್ಕೊಳ್ಳುವಂಥ ನಿಟ್ಟೊಳಗೆ ಇಟ್ಕೊಂಡು ಆ ಭರವಸೆ ಇಟ್ಕೊಂಡಿರ್ಬೋದು ಅಂತ ನನ್ನ ನಂಬಿಕೆ, ನನ್ನ ವಿಚಾರ,
ಈಗ ಒಟ್ಟಾರೆ ನಿಮ್ಮ ನಿಮ್ಮ ಅನಿಸಿಕೆ ಏನು?
ನನ್ನ ಅನಿಸಿಕೆ. ಒಟ್ಟಾರೆ ಈ ಭಾರತ ದೇಶದ ಇಂಡಿಯಾ ಒಕ್ಕೂಟ ಅಂತಕ್ಕಂಥ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಉದ್ದೇಶ ಈ ದೇಶ ಸುಭದ್ರತೆಯಿಂದ ಶಾಂತಿಯಿಂದ ನಾವೆಲ್ಲ ಜಾತ್ಯತೀತವಾಗಿ ಎಲ್ಲ ಮುಸ್ಲಿಂ ಸಮಾಜದವರು, ಕ್ರೈಸ್ತರು, ಹಿಂದೂ, ಮುಸಲ್ಮಾನ್ ಮತ್ತು ಎಸ್ ಸಿ ಎಸ್ ಟಿ ಜನಾಂಗ ನಾವೆಲ್ಲ ಒಂದಾಗಿ ಒಕ್ಕಟ್ಟಾಗಿ ಒಂದೇ ತಾಯಿ ಮಕ್ಕಳು ಭಾರತ ಭಾರತ ದೇಶದ ಭಾರತ ಭಾರತ ಮಾತೆಯ ಮಕ್ಕಳಾಗಿರ್ಬೇಕಂತಕ್ಕಂಥ ಬಯಕಿದೆ. ನಮ್ಗೆ ಈ ರಾಮ ಮಂದಿರ ಬೇಡ, ಬಾಬರಿ ಮಸ್ಜಿದ್ ಬೇಡ, ನೀವು ಇಟ್ಕೊಳ್ರಿ. ರಾಮ ರಾಜ್ಯ ಆಗ್ಬೇಕಂತ ಕನಸು ಕಂಡಿರ್ತಕ್ಕಂಥ ಜನ ರಾಮ ಮಂದಿರ ಅಂತ ಯಾರೂ ಕನಸು ಕಟ್ಕೊಂಡಿಲ್ಲ. ಆ ರಾಮರಾಜ್ಯ ರಾಮ ಮಂದಿರ ಎಲ್ಲಿ ಕಟ್ಟಿದಾರ ಅವ್ರು ಹೇಳ್ತಾರೆ ನಾವು ಇದು ಬೇಡಿದ್ದಿಲ್ಲ, ತನ್ನ ಹೆಸರು ಮಾಡ್ಕೊಳಕ್ ಮಾಡಿದಾರಂತ. ಅದು ಬೇಡ, ಇಟ್ಕೊಳ್ಳಿ. ಅವ್ರ ಹೆಸರು ಮಾಡ್ಕೊಳಕ್ ಮಾಡ್ಯಾರೋ ಅಥವಾ ರಾಮನಿಗೆ ರಾಮನ್ನ ಓಲೈಸಕ್ಕೆ ಮಾಡೋದ್ರ ಗೊತ್ತಿಲ್ಲ, ಅದು ಬೇಡ. ಜನರಿಗೆ ಉದ್ಯೋಗ ಮತ್ತು ನೆಮ್ಮದಿಯ ಬದುಕು ಬಾಳು ಬಾಳ್ಲಿಕ್ಕೆ ಏನು ಬೇಕೋ ಅದನ್ನು ಸರ್ಕಾರ ರಚನೆ ಮಾಡಬೇಕು. ಆ ದೃಷ್ಟಿಯೊಳಗಡೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ.
ಧನ್ಯವಾದಗಳು. ತಮ್ಮ ಹೆಸರು
ಗೋವಿಂದರಾಜ್ ತಿಮ್ಮಯ್ಯ ಬಳ್ಳಾರಿ, ಮಾಜಿ ನಗರಸಭಾ ಸದಸ್ಯ, ಬಾಗಲಕೋಟೆ, ಕಾಂಗ್ರೆಸ್ ಪಕ್ಷದ.
ಸರ್? ಈಗ ಪ್ರೆಸೆಂಟ್ ಈಗ ಕಾಂಗ್ರೆಸ್ದಲ್ಲಿ?
ನಾನು ಒಬ್ಬ ಕಾರ್ಯ ಸಾಮಾನ್ಯ ಕಾರ್ಯಕರ್ತ ಕಾಂಗ್ರೆಸ್ಸಿಂದ.
ಧನ್ಯವಾದಗಳು sir.
Thank you, ನಮಸ್ಕಾರ.
ಬನ್ನಿ, ಸ್ವಲ್ಪ ದಿನ ಕಾಯೋಣ. ಈ ಒಂದು ನೀನಾ ನಾನಾ ವಿಶೇಷವಾದ ಕಾರ್ಯಕ್ರಮ.